ಪಿಜ್ಜಾ ತರ್ತಿದ್ದೆ, ಪಿಜ್ಜಾ ಪಾರ್ಟಿ.
ಇವರಿಬ್ಬರೇ ಆರಾಮಾಗಿ ಪೀಸಾಗಿ ತಿಂತಾ ಇರೋದು.
ಇಲ್ಲಿ ಕೈ ಹತ್ರ, ಇಲ್ಲಿ ಲಾಸ್ಟಲ್ಲಿ ಇಲ್ಲಿ.
ಮಾಡ್ತಿದ್ಯಾ?
ಚೆನ್ನಾಗಿದ್ಯಾ?
ಸೂಪರ್. ಏನು ಬೇಕು?
ಪಿಜ್ಜಾ.
ಇದು ಪಿಜ್ಜಾ, ಇದು ಪಾನಿಪುರಿ.
ಪಿಜ್ಜಾ.
ಪಿಜ್ಜಾ ಪಾನಿಪುರಿ ಮಗಳೇ. ಏನು ಬೇಕು ಹೇಳು, ನಾನೇ ಆಪ್ಷನ್ಸ್ ಕೊಡ್ಲಾ? ಪಾನಿಪುರಿ, ಪಿಜ್ಜಾ.
ಪಿಜ್ಜಾ.
ಎಲ್ರಿಗೂ ನಮಸ್ಕಾರ, welcome back to my channel. ಇವತ್ತು ಸ್ಯಾಟರ್ಡೇ, ಮಕ್ಕಳು ಕೂಡ ಸ್ಕೂಲಿಂದ ಬೇಗ ಬಂದಿದ್ದರಿಂದ ಮಕ್ಕಳಿಗೆ ಸ್ವಲ್ಪ ಖುಷಿ ಪಡ್ಸೋಣ ಅಂದ್ಬಿಟ್ಟು ಮನೆಯಲ್ಲೇ ಪಿಜ್ಜಾ ಪಾರ್ಟಿ ಮಾಡೋಣ ಅಂದ್ಬಿಟ್ಟು ಆರ್ಡರ್ ಮಾಡಿದ್ದೆ. ಫಸ್ಟ್ ಕೇಳಿದೆ ಏನು ಬೇಕು ನಿಮಗೆ ಅಂತ. ನಾವು ಆಲ್ರೆಡಿ ಪಿಜ್ಜಾ ತರ್ಸೋಣ ಅಂದ್ಬಿಟ್ಟು ಡಿಸೈಡ್ ಮಾಡಿದ್ವಿ. ಆದರೂ ಸುಮ್ಮನೆ ಕೇಳ್ತಾ ಇದ್ದೆ ಏನು ಬೇಕು ಅಂತ ಸುಮ್ಮನೆ. ಅವರು ಪಾನಿಪುರಿ ಮತ್ತು ಪಿಜ್ಜಾ ಎರಡರಲ್ಲಿ ಒಂದು ಚೂಸ್ ಮಾಡಿ ಅಂದರೆ ಎಲ್ಲರೂ ಕೂಡ ಪಿಜ್ಜಾ ಬೇಕು ಪಿಜ್ಜಾ ಬೇಕು ಅಂತಲೇ ಸೆಲೆಕ್ಟ್ ಮಾಡಿಕೊಂಡ್ರು. ಹಾಗಾಗಿ ಮತ್ತು ತುಂಬ ದಿನದಿಂದ ಪಿಜ್ಜಾ ಕೇಳ್ತಾನೇ ಇದ್ದರು, ತರಿಸಿ ತರಿಸಿ ಅಂತ, ತರಿಸಿರಲಿಲ್ಲ. ಹಾಗಾಗಿ ಇವತ್ತು ಆರ್ಡರ್ ಮಾಡಿದ್ದೆ. ನಾನಿವಾಗ ಇರೋದು ನಮ್ಮಮ್ಮ ಮನೆಯಲ್ಲೇ. ಟೆರೆಸ್ ಮೇಲೆ ಕುತ್ಕೊಂಡು ಎಲ್ಲರೂ ತಿನ್ನೋಣ ಅಂದ್ಬಿಟ್ಟು ಚಾಪೆ ಎಲ್ಲ ಎತ್ಕೊಂಡು ಎಲ್ಲ ಸೆಟಪ್ ಮಾಡಿಕೊಂಡು ಮೇಲೆ ಬಂದ್ವಿ. ನಾನು ಆರ್ಡರ್ ಮಾಡಿದ್ದು ಡೊಮಿನೋಸ್ ಪಿಜ್ಜಾ, 4 ರೆಗ್ಯುಲರ್ ಪಿಜ್ಜಾನ ಆರ್ಡರ್ ಮಾಡಿದ್ದೆ. ನಾರ್ಮಲಾಗಿರುತ್ತಲ್ವ, ಚೀಸ್ ಆನಿಯನ್ ಮತ್ತು ಚೀಸ್ ಕಾರ್ನ ತರಿಸಿದ್ದೆ. ನಾನು, ನಮ್ಮ ಅಕ್ಕ, ಅವಳ ಮಗ ಮತ್ತು ನಮ್ಮಮ್ಮ, ಹಾಗೆ ನನ್ನ ಮಕ್ಕಳು ಎಲ್ಲರೂ ಕೂಡ ಟೆರೆಸ್ ಮೇಲೆ ಕುತ್ಕೊಂಡು ಹಾಗೆ ಮಾತಾಡಿಕೊಂಡು ತಿಂದ್ವಿ.
ಪಿಜ್ಜಾ ಪಿಜ್ಜಾ ತರ್ತಿದ್ದೆ, ಪಿಜ್ಜಾ ಪಾರ್ಟಿ.
ಎಲ್ರಿಗೂ ಒಂದೊಂದು ಪಿಜ್ಜಾ ಅಂತ ಹೇಳು.
ಎಲ್ಲರಿಗೂ ಒಂದೊಂದು ಪಿಜ್ಜಾ.
ಹೇಳು ಮಗಳೇ ನೀನು.
Super pizza.
Super.
Paneer pizza.
Anika ನೀನು ಹೇಳು.
ಹೇಳು ಎಲ್ಲರಿಗೂ ಒಂದೊಂದು.
ಪಿಜ್ಜಾ.
ರೆಡಿ ಆಗಿದ್ದೀನಿ ಅಂತ ಅವಳೆ ಕನ್ನಡಿ ಮುಂದೆ.
ಎಲ್ಲರಿಗೂ ಒಂದೊಂದು.
ಅಜ್ಜಿ ಕೊಟ್ಟಿದ್ಯಾ? ಅಜ್ಜಿಗೊಂದು
ಅಜ್ಜಿ ತಗೊಳಜ್ಜಿ ಒಂದು.
ಇದು ಕಾಕ್ರಿ ಅಂತ
ನೀನು.
ಹಾಕು. ಚಿಲ್ಲಿ ಫ್ಲೇಕ್ಸ್ ಹಾಕೊಂಡಿದ್ದೀನಿ.
ನಾನು ಇವಳು ಬರೀ ಹಾಕ್ಕೊತಿದ್ದೀನಿ.
ಖಾಲಿ ಖಾಲಿ ಲಂಚ್ ಖಾಲಿ, ಎಲ್ಲ ಖಾಲಿ.
ಹಾಯ್, ಪಿಜ್ಜಾ ತಿಂತಾ ಇದ್ದೀವಿ.
ಅಮ್ಮ ಸ್ಕೂಲ್ಗೆನೆ ಸೆರೆ ಉಟ್ಕೊಂಡೋಗಲ್ಲ ಅಂತ ಹಠ ಮಾಡಿದೆ, ಇನ್ನು ಇಲ್ಲ ಹಾಕೊಂಡ್ಬಿಡುತ್ತಾ
ಎಲ್ಲಿಗೆ?
ಸ್ಕೂಲ್ಗೆ.
ಚೆನ್ನಾಗಿದ್ಯಾ?
ವಾವ್, ಸೂಪರ್ ಅನ್ನು ಹೇಳು.
ಹಂಗಾರೆ ಕೊಡಲ್ಲ ಜ್ಯೂಸ್ ನಿಂಗೆ. ಹೆಂಗಿದೆ ಹೇಳು?
ಒಂದು ಕತ್ತರಾಯ ಬಂದಿತ್ತಲ್ಲ.
ಶೀತ ಎಲ್ಲ ಆಗಿರೋದು.
ಬಟ್ ನಾನು ವಿನು ವಿನು ಹೇಳು ಏನಾದ್ರು.
ಹುಡುಗ ಎಷ್ಟು ಕಚಡ ಆಟ ಆಡ್ತೀಯ.
ಒಂದು ಸೂಪರ್ ಇತ್ತು ಪಾರ್ಟಿ.
ಸೂಪರ್ ಇತ್ತಾ? ಇವರಿಬ್ರೇ ಆರಾಮಾಗಿ ಪೀಸಾಗಿ ತಿಂತಾ ಇರೋದು.
ನಾವು ನಮ್ಮಂಗ.
ಎಲ್ಲ ತಿಂದು ಮುಗಿಸಿ ಬಿಸಾಕ್ಬಿಟ್ರು.
ಇನ್ನು ತೋರ್ಸು ಅದ್ನು ಕೈಯಲ್ಲಿ ಎತ್ಕೊಂಡು.
ಅದ್ ನಿಮ್ಮ ಅಮ್ಮಂಗೆ ಕೊಟ್ಬಿಡ್ತೀಯಾ? ಆ, ನಿಮ್ಮ ಅಮ್ಮಂಗೆ ಕೊಡ್ತೀಯಾ ಅದು?
ಆದ್ರೂ ಒಂದ್ ಸ್ವಲ್ಪ ಎಕ್ಸರ್ಸೈಸ್ ಮಾಡ್ತೀನಿ.
ಹಚ್ಚು.
ಏನಾರು ಮಾಡಿದ್ರೆ ನನ್ಗೆ ಒಡೊಡೆಗೆ ಬರ್ತಾನೆ ಅವನು. ನಾನು ಅದಕ್ಕೆ ನೀವು ಮಾಡ್ಕೋಬಾರಿ ಅಲ್ಲಿ ಅಂತ ಹೇಳಿದ್ದು.
ನನ್ನ ಮನೆ
ಸ್ಟೀಲ್ ತಟ್ಟೆ ಹೋದ್ವಲ್ಲ, ಅವು ಬರಲೇ ಇಲ್ಲ.
ಅಲ್ಲೇ ಇಟ್ಕೊಂಡಿದ್ದೀನಿ ನಂಗೆ.
ಅಮ್ಮ, ನಿಮ್ಮ ಮನೇಲಿ ತಟ್ಟೆ ಚೆನ್ನಾಗಿದಾವಲ್ಲ, ತಗೋಬಾ.
ತಟ್ಟೆ ಹಾಕ್ತೀವಲ್ಲ, ಅದ್ರೊಳಗೆ ದೊಡ್ಡ ತಟ್ಟೆ ಐತಿ, ಎತ್ಕೊಬರೋ.
ಮತ್ತೆ ಮತ್ತೆ ಹೋಗಿ.
ಎಂಥ ಮಕ್ಕಳಪ್ಪ ಇವು. ಮಕ್ಕಳು ಹೇಳಿದ ಮಾತೇ ಕೇಳಲ್ಲ.
ಅದಾದಮೇಲೆ ಯಾಕೋ ರವೆ ಉಂಡೆ ತಿನ್ನಬೇಕು ಅಂತ ಅನಿಸ್ತಾ ಇತ್ತು. ಮನೆಯಲ್ಲಿ ಕೊಬ್ಬರಿ ಕೂಡ ಜಾಸ್ತಿ ಇತ್ತು. ಹಾಗಾಗಿ ನಮ್ಮಮ್ಮ ರವೆ ಉಂಡೆ ಮಾಡೋಣ ಅಂದ್ಬಿಟ್ಟು ಕೊಬ್ಬರಿ ಎಲ್ಲ ತುರಿದು ಮುಂಚೆನೇ ಇಟ್ಟಿದ್ರು. ರವೆನ ಕೆಳಗಡೆನೆ ಹುರಿದಿಟ್ಕೊಂಡು ಟೆರೆಸ್ಗೆ ತಗೊಂಡು ಬಂದಿದ್ದರು. ಹಾಲು ಬಿಸಿ ಮಾಡಿಕೊಂಡು ಕೂಡ ತಂದಿದ್ದರು. ಸಕ್ಕರೆನ ಪೌಡರ್ ಮಾಡ್ಕೊಂಡಿದ್ದೀವಿ ನಾವು. ತುಪ್ಪದಲ್ಲಿ ರವೆನ ಹುರ್ಕೊಂಡು ಹಾಕಿ ಮಿಕ್ಸ್ ಮಾಡಿ ಬಿಸಿ ಬಿಸಿ ಹಾಲನ್ನ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪನೇ ಉಂಡೆ ಕಟ್ಕೊಳ್ಬೇಕು. ನಾವಿಲ್ಲಿ ಸಣ್ಣ ರವೆನ ಯೂಸ್ ಮಾಡಿಕೊಂಡು ಮಾಡ್ತಾಯಿದ್ದೀವಿ. ಬೇಕಿದ್ದರೆ ಚಿರೋಟಿ ರವೆನ ಕೂಡ ಯೂಸ್ ಮಾಡ್ಬೋದು. ನಾವು ಅದು ಕೂಡ ಟ್ರೈ ಮಾಡಿದ್ವಿ, ಬಟ್ ಅದು ರವೆ ಉಂಡೆ ಥರ ಇರಲಿಲ್ಲ, ರವೆ ಲಡ್ಡು ಥರ ಆಗಿತ್ತು. ರವೆ ಉಂಡೆ ಅಂದರೆ ರವೆ ರವೆ ಇದ್ರೇ ಚೆನ್ನಾಗಿರುತ್ತೆ. ಚಿರೋಟಿ ರವೆಯಲ್ಲಿ ಮಾಡಿದ್ರೆ ಒಂದು ಸ್ವಲ್ಪ ಮೆತ್ತಗಾಗ್ಬಿಡತ್ತೆ.
ಇಲ್ಲಿ ಕೈ ಹತ್ರ, ಇಲ್ಲಿ ಲಾಸ್ಟಲ್ಲಿ ಇಲ್ಲಿ.
ಕಲ್ಸಮ್ಮ, ಹಾಲು ಜಾಸ್ತಿ ಆಗ್ತದೆ.
ಯಾಕೆ ಒಂಚೂರು ಎಳ್ಕೊಂಡ್ರೆ ಆಯ್ತು.
ಹಿಂಗೆ ಇಲ್ಲ.
ಏ ಚಿಕ್ಕದ್ ನೋಡೆ, ಅಷ್ಟಪ್ಪನ ಮಾಡಿ ಇಕ್ತಾವಳೆ.
ಆಯ್ತೇನು ರವೆ ಉಂಡೆ?
ಏಕೆ?
ಹೆಂಗಿದ್ರು ತಿಂತೀರಾ?
ತರ್ಸ್ಬೇಕೇನೆ ರವೆನಾ ಇನ್ನೊಂದ್ ಸ್ವಲ್ಪ?
ಚಿಕ್ಕ, ಆಫ್ ಮಾಡ್ಲಾ?
ಹೆಂಗೋ ಹಾಲೈತೆ.
ಇದು ಮಾಡ್ಬೇಕು.
ಬಾ, ರವೆ ಉಂಡೆ ಬೇಡವಾ?
ಹೋಗು ತಗೋ.
ಹೋಯ್ತೀನಿಲ್ಲ ಬಾಬು, ಯಾಕೆ? ಅದನ್ನ ನಾಳೆ ಚೆನ್ನಾಗಿ ತಿನ್ನಮ್ಮ ಎತ್ಕೊಂಡು.
ನೋಡ್, ರವೆ ಸಕ್ಕರೆ ಹಂಗಂಗೆ ತಿರ್ಬೇಕು, ಸಿಗ್ಬೇಕು.
ಏಕೆ?
ತಟ್ಟೆಗೆ ಇಕ್ಕಕ್ ಮಡಿಕಳ್ರಿ, ಎಲ್ಲ ತಿನ್ನಿ ಖಾಲಿ.
ತಾಳಮ್ಮ.
ತಟ್ಟೆಗೆ ಇಕ್ಕಂದ್ರೆ ನಾಳೆ ಮಾಡ್ತಿದ್ಯಾ?
ಚೆನ್ನಾಗಿದ್ಯಾ?
ಸೂಪರ್.
ಅದ್ರಲ್ಲಿ ಏನು ಸುಮ್ಮನೆ ಮುರಿತ್ಯಾ?
ಏ, ಒಂಚೂರು ತಿನ್ಸ ಅವನಿಗೆ.
ಏಯ್ ತಳ, ಟೇಸ್ಟ್ ಹೆಂಗೈತೆ ನೋಡು ಚಿಕ್ಕ ಮಾಡಿರೋದು.
ಏ, ಒಂಚೂರು ಟೇಸ್ಟ್ ನೋಡು ನಾ ಮಾಡಿದ್ದಕ್ಕೆ. ಪಾಪ, ಒಂಚೂರು ಟೇಸ್ಟ್ ನೋಡಪ್ಪ.
ಸೊ ಇಷ್ಟೇ ಇವತ್ತಿನ ವ್ಲಾಗ್. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಬಾಯ್.